ಇವತ್ತಿನ ದಿನ ನಮ್ಮ ಉಸ್ತುವಾರಿ ಸಚಿವರು ಬಂದು ನಮ್ಮ ಕ್ಲೋತ್ ಬ್ಯಾಂಕಿನ ಓಪನಿಂಗ್ ಸೆರೆಮನಿ ಮಾಡಿ ಹೋದರು. ನಾವು ಇಲ್ಲಿ ವೆನ್ಲಾಕ್ ಹಾಸ್ಪಿಟಲ್ನಲ್ಲಿ 8 ವರ್ಷದಿಂದ ಈವ್ನಿಂಗ್ ಫುಡ್ ನಾವು ಕೊಡ್ತಾ ಇದ್ದೇವೆ. ಮೋಸ್ಟ್ಲಿ 600 ಪೇಷಂಟ್ನ ಅಸಿಸ್ಟೆಂಟ್ನವರು ಉಪಯೋಗ ತೆಗಿತಾ ಇದ್ದಾರೆ. ಆದ ಕಾರಣದಿಂದಾಗಿ ನಮಗೆ ನಮ್ಮ ಎಂ ಫ್ರೆಂಡ್ಸಿನ ಎಲ್ಲ ಕಾರ್ಯಕಾರಿ ಸಮಿತಿಯ ಸದಸ್ಯರು, ಮೆಂಬರ್ಸ್ನವರೆಲ್ಲರೂ ಸೇರಿ ಇದೊಂದು ಕಾರುಣ್ಯ ಯೋಜನೆಯನ್ನು ನಾವು ಮಾಡಿದ್ದೇವೆ. 8 ಡೋನರ್ಸ್ ಸಹ ನಮಗೆ ಮುಂದೆ ಬಂದು ಡೋನರ್ಸ್ ಸಹ ಕೊಡ್ತಾ ಇದ್ದಾರೆ. ಎಲ್ಲ ಇದಕ್ಕೆ ಏನಂದರೆ ಏನು ಒಂದು ತೊಂದರೆ ಇಲ್ಲದೆ 8 ವರ್ಷದಿಂದ ನಾವು ಚೆನ್ನಾಗಿ ವೆನ್ಲಾಕ್ ಹಾಸ್ಪಿಟಲ್ನಲ್ಲಿ ನಾವು ಒಂದು ಆಹಾರ ಪದ್ಧತಿಯನ್ನು ಕೊಡ್ತಾ ಇದ್ದೇವೆ. ಇನ್ಶಾ ಅಲ್ಲಾ ಇನ್ನು
ಮುಂದಿನ ದಿನ ಲೇಡಿ ಘೋಷಣ ವಿಸ್ತರಿಸ್ತೇವೆ.
ಮುಂದೆ ನಾವು ನಮ್ಮ ಪ್ಲ್ಯಾನ್ ವಿಸ್ತರಿಸಬೇಕಾಗಿ ನಾವು ಲೇಡಿ ಕೋಶನ್ನಲ್ಲಿ ಸಹ ನಾವು ಪ್ಲ್ಯಾನ್ ಮಾಡ್ತಾ ಇದ್ದೇವೆ. ನಾವು ನವಂಬರ್ ಅಲ್ಲ, ನವಂಬರ್ 1ರಿಂದ ನಾವು ಲೇಡಿ ಕೋಶನ್ನಲ್ಲಿ ಸಹ ಪ್ರತಿದಿನ ಫುಡ್, ಸಂಜೆ ಸಾಯಂಕಾಲ ಫುಡ್ಡಿನ ವ್ಯವಸ್ಥೆಯನ್ನು ನಾವು ಮಾಡ್ತೇವೆ ಇನ್ಶಾ ಅಲ್ಲಾ.
ನಾವು ಸಂಜೆ
ಎಲ್ಲ ಈ ಕ್ಲೋತ್ ಬ್ಯಾಂಕಿದ್ದು ನಮ್ಮ ಕರುಣೆಯ ತೊಟ್ಟಿಲ್ ಅಂತ ಹೆಸರಿಟ್ಟಿದ್ದೇವೆ.
ಕರುಣೆಯ ತೊಟ್ಟಿಲು.
ಅದು ಮುಂದೆ ಹೋಗಲಿ. ಇಲ್ಲಿ ಬಂದವರಿಗೆ ಏನಾದರೂ ಡ್ರೆಸ್ನ ಅಗತ್ಯ ಇದ್ದರೆ ಬಂದು ಅವರು ಸೆಲೆಕ್ಟ್ ಮಾಡಿ ತಗೊಂಡು ಹೋಗ್ಬೋದು. ಇಲ್ಲಿ ಒಂದು ಎಂಪ್ಲಾಯ್ ಇದ್ದಾರೆ, ಅವರ ಸಹಾಯದಿಂದ ನೀವು ತಕೊಂಡು ಹೋಗ್ಬೋದು ಇನ್ಶಾ ಅಲ್ಲಾ.
M friends charitable trust Mangaluru, ಇದು ಕಳೆದ 12 ವರ್ಷಗಳಿಂದ ಕಾರ್ಯಾಚರಿಸುತ್ತಿರುವಂಥ ಒಂದು ಸಂಸ್ಥೆ. 8 ವರ್ಷದಿಂದ ಇಲ್ಲಿ ಕಾರುಣ್ಯ ಯೋಜನೆಯಡಿ ವೆನ್ಲಾಕ್ ಆಸ್ಪತ್ರೆಯ ರೋಗಿಗಳ ಸಹವರ್ತಿಗಳಿಗೆ ರಾತ್ರಿಯ ಅನ್ನಾಹಾರದ ವ್ಯವಸ್ಥೆಯನ್ನು ಮಾಡ್ತಾ ಇದೆ. ಇದೀಗ ನಮ್ಮ ವೆನ್ಲಾಕ್ ಆಸ್ಪತ್ರೆಯ DMO ಅವರ ಒಂದು ಮನವಿ ಮೇರೆಗೆ ನಾವು ಇಲ್ಲಿ ಒಂದು ಕರುಣೆಯ ತೊಟ್ಟಿಲು ಅಂತ ಹೇಳುವಂಥ ಒಂದು ಕಾನ್ಸೆಪ್ಟನ್ನು ಇಟ್ಟುಕೊಂಡು ಒಂದು ಬಟ್ಟೆಯನ್ನು, ಕ್ಲೋತ್ ಬ್ಯಾಂಕನ್ನು ಮಾಡಿದ್ದೇವೆ. ಇದನ್ನು ನಮಗೆ ಶರೀಫ್ ವೈಟ್ ಸ್ಟೋನ್ ಅವರು ಪ್ರಾಯೋಜಿಸಿದ್ದಾರೆ. ಈ ಒಂದು ಕ್ಲೋತ್ ಬ್ಯಾಂಕಲ್ಲಿ ಯಾರಾದರೂ ಹಳೆಯ ಒಳ್ಳೆಯ ಉತ್ತಮ ದರ್ಜೆಯ ಬಟ್ಟೆ ಇದ್ದರೆ ಇಲ್ಲಿ ತಂದು ಇಡ್ಬೋದು. ಅದನ್ನು ನಾವು ರೋಗಿಗಳ ಸಹವರ್ತಿಗಳಿಗೆ ನೀಡ್ತಾ ಇದ್ದೇವೆ. ಎಲ್ಲರೂ ಇದಕ್ಕೆ ಸಹಕರಿಸಬೇಕು. ಈ ಕ್ಲೋತ್ ಬ್ಯಾಂಕ್ನಲ್ಲಿ ಮುಂದಿನ ದಿನಗಳಲ್ಲಿ ಇಲ್ಲಿ ಸುಮಾರು 1000 ಬೆಡ್ಗಳಿವೆ. ಎಲ್ಲ ರೋಗಿಗಳ ಸಹವರ್ತಿಗಳು ಹೆಚ್ಚಿನವರು ಬೇರೆ ಬೇರೆ ಜಿಲ್ಲೆಗಳಿಂದ ಬರ್ತಾ ಇದ್ದಾರೆ. ಅವರಲ್ಲಿ ಸರಿಯಾದ ಬಟ್ಟೆ ಬರೆಗಳಿರುವುದಿಲ್ಲ. ಆದ್ದರಿಂದ ಇಲ್ಲಿ ಸೂಕ್ತವಾದಂತಹ ಬಟ್ಟೆ ಬರೆಗಳನ್ನು, ಬೆಡ್ಶೀಟನ್ನು, ಈ ಥರ ಹೆಂಗಸರಿಗಾಗೋದು ಪುರುಷರಿಗಾಗೋದು ಎಲ್ಲವನ್ನ ಇಲ್ಲಿ ನೀಡುವ ಒಂದು ವ್ಯವಸ್ಥೆಯನ್ನು ನಾವು ಮಾಡ್ತಾ ಇದ್ದೇವೆ. ಇದಕ್ಕೆ ಸಹಕರಿಸಿದ ವೆನ್ಲಾಕ್ ಆಸ್ಪತ್ರೆಯ 175ನೇ ಸಂಭ್ರಮ ನಡೀತಾ ಇದೆ. ಸಹಕರಿಸಿದ ಎಲ್ಲರಿಗೂ ಕೃತಜ್ಞತೆಯನ್ನು ಸಲ್ಲಿಸ್ತಾ ಇದ್ದೇವೆ.